ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ದೊಡವಾಡ ಗ್ರಾಮ ಪಂಚಾಯಿತಿ ಹಾಗೂ ಸಂಗಮೇಶ್ವರ ಪಿಕೆಪಿಎಸ್ ಚುನಾವಣೆಯಲ್ಲಿ ಆಯ್ಕೆಯಾದ 19 ಎನ್ಡಿಎ ಸದಸ್ಯರಿಗೆ ಜೆಡಿಎಸ್ ಯುವ ಜನತಾ ದಳದ belagavi ಜಿಲ್ಲಾ ಅಧ್ಯಕ್ಷರಾದ ಸುನೀಲ್ ವರ್ಣೇಕರ್ ಅವರು ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಂಕರ್ ಮಾಡಲ್ಗಿ, ಗ್ರಾಮದ ಜನರು ನಮ್ಮ ಎನ್ಡಿಎ 19 ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಿದ್ದಾರೆ. ನೀವೆಲ್ಲರೂ ಈ ದೊಡವಾಡ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಶ್ರಮವಹಿಸಿ ದುಡಿಯಬೇಕು ಎಂದು ಸದಸ್ಯರಿಗೆ ಕಿವಿ ಮಾತು ಹೇಳಿದರು. ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದ ಪಿಕೆಪಿಎಸ್ನ ನಿರ್ದೇಶಕರಾದ ನಿಂಗಪ್ಪ ಚೋಡನ್ನವರ್ ಮಾತನಾಡಿ, ದೊಡವಾಡದ ಅಭಿವೃದ್ಧಿಗೆ ನಾವೆಲ್ಲ ಸದಸ್ಯರು ಯಾವುದೇ ಕಪ್ಪು ಚುಕ್ಕೆ ಬಾರದಂತೆ ನಾವೆಲ್ಲ ಸದಸ್ಯರು ಕೆಲಸ ಮಾಡಿ ಗ್ರಾಮದ ಅಭಿವೃದ್ಧಿಗೆ ಹಗಲಿರುಳು ದುಡಿಯುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಆಯ್ಕೆಯಾದ ಸದಸ್ಯರಾದ ಬಸವರಾಜ್ ಅಸುಂಡಿ, ಸುರೇಶ್ ಮುರಣ್ಣವರ್, ಮಂಜುನಾಥ್ ಅಕ್ಕಿ, ಮಹಾಂತೇಶ್ ಅಸುಂಡಿ, ವಿಜಯ ಪಾಟೀಲ್, ಕಾಶವ್ವ ಶಿವದೂತನ್ನವರ್, ಸುವರ್ಣ ಏಳಲ್ಲಿ, ಶಂಷಾದಬಿ ಹುಣಸಿಕಟ್ಟಿ, ಸಂಗೀತಾ ಚಂದರ್ಗಿ, ಕಂತವ್ವ ಗೇಟಿ, ಸಂಗಮೇಶ್ವರ ಪಿಕೆಪಿಎಸ್ ಸದಸ್ಯರಾದ ಬಸವರಾಜ ಮುರುಗೋಡ್, ಅಜ್ಜಪ್ಪ ಪಟಾತ್, ಗುರುನಾಥ್ ಕಾರ್ಕೋನ್, ಗಿರೀಶ್ ಧಾರವಾಡ, ಲಕ್ಕಪ್ಪ ಅಲಕ್ನವರ್, ಗದಿಗೆಪ್ಪ ದೊಡ್ಮನಿ, ಲಲಿತಾ ಹತ್ತಿಕಟ್ಗಿ, ಪಾರ್ವತಿ ಮುದೆನ್ನವರ್ ಈ ಎಲ್ಲ ಸದಸ್ಯರನ್ನು ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲ್ಗಿ ಹಾಗೂ ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯರಾದ ಸಂಗಯ್ಯ ಧಾಬಿಮಠ್ ಹಾಗೂ ದೊಡವಾಡ ಗ್ರಾಮದ ಗುರು ಹಿರಿಯರು ಸತ್ಕರಿಸಿ ಗೌರವಿಸಿದರು.
ಎಲ್ಲರಿಗೆ ಪ್ರೀತಿಯಿಂದ ನಮ್ಮವರು ನಮ್ಮವರು ಗೆದ್ದಾಗ ನಾವು ಪ್ರೀತಿಯಿಂದ ಅವ್ರನ್ನ ಕಾಣೋದು ನಮ್ಮ ಧರ್ಮ ಅಂತೇಳಿ ಅನ್ನೋ ಒಂದೇ ಕಾರಣಕ್ಕಾಗಿ 19 ಜನರಿಗೂ ಇವತ್ತು ಸನ್ಮಾನವನ್ನು ಮಾಡಿದ್ದಾರೆ. ಅವರಿಗೆ ಈ ಗ್ರಾಮ ದೇವತೆ ಸಂಗಮನಾಥ ಒಳ್ಳೆಯ ರೀತಿಯಿಂದ ಇದೇ ರೀತಿ ಎಲ್ಲ ಒಂದು ವಿಚಾರಧಾರೆಯಲ್ಲಿ ಈ ಊರಿನ ಎಲ್ಲ ಹಿರಿಯರ ಜೊತೆ ಸಂಪೂರ್ಣ ತಮ್ಮ ಸಂಪರ್ಕವನ್ನು ಇಟ್ಟುಕೊಂಡು ಇನ್ನು ಉತ್ತರೋತ್ತರವಾಗಿ ಅವ್ರು ಬೆಳೀಲಿ ಅಂತೇಳಿ ನಾನು ಆಶಿಸ್ತೇನೆ.
ಗ್ರಾಮ ದೇವತೆಗೆ ನಮಸ್ಕರಿಸುತ್ತಾ ನಮ್ಮ JDSನ ಜಿಲ್ಲಾ ಅಧ್ಯಕ್ಷ ಅಂತ ಶಂಕರಣ್ಣ ಮಾಡಲಗಿ ಅವರೇ ಮತ್ತು ಯುವಗಡ ಅಧ್ಯಕ್ಷ ಅಂತ ಜಿಲ್ಲಾ ಅಧ್ಯಕ್ಷ ಅಂತ ಸುನೀಲ್ ವರ್ಣೇಕರ್ ಅವರು, ಈಗ ನಮ್ಗೆ ಯುವಗಡ ಅಧ್ಯಕ್ಷ ಆದಂಥ ಸುನೀಲ್ ವರ್ಣೇಕರ್ ಅವರು ನಮ್ಮ ಪಂಚಾಯತಿ ಮತ್ತು ಸೊಸೈಟಿ NDA ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಸನ್ಮಾನ ಮಾಡ್ಯಾರ. ಆ ಸನ್ಮಾನ ದೊಡ್ಡ ಪ್ರಮಾಣ ಸನ್ಮಾನ ಮಾಡ್ಯಾರ. ಆ ಸನ್ಮಾನ ನಾವೆಲ್ಲರೂ ಕೂಡ ಇಟ್ಕೊಂಡು ಹೋಗ್ಬೇಕು. ಪಂಚಾಯತಿ ಅವ್ರ ಆತಿ, ಸೊಸೈಟಿ ಅವ್ರ ಆತಿ, ನಿಮ್ಗೆ ಹೆಚ್ಚಿನ ಉದ್ಯೋಗ ಬೆಳೀಲಿ ಅಂತೇಳಿ ಅವ್ರು ನಮ್ಗೆ ಸನ್ಮಾನ ಮಾಡ್ಯಾರ. ಅವರಿಗೆ ಅವರ ಸನ್ಮಾನಕ್ಕೆ ನಾವೆಲ್ಲ ಚ್ಯುತಿ ಬರ್ದಂಗೆ ಪಂಚಾಯತಿ ಮೆಂಬರ್ ಆತಿ, ನಾವು ಸೊಸೈಟಿ ಮೆಂಬರ್ ಆತಿ ನಡ್ಕೋಬೇಕಂತೇಳಿ ಎಲ್ಲ ಮೆಂಬರ್ ಅವರಿಗೆ ನಾನು ಮನವಿ ಮಾಡುತ್ತಾ.